ಕಳೆದ ಹಲವು ವರ್ಷಗಳಿಂದ ಪಟ್ಟಣ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಉಪಟಳ ನೀಡುತ್ತಿದ್ದ ಏಳು ವರ್ಷದ ಗಂಡು ಚಿರತೆ ಸೆರೆಯಾಗಿದ್ದು, ಜನರಲ್ಲಿ ಆತಂಕ ಮತ್ತಷ್ಟು ಮನೆ ಮಾಡಿದೆ. ಚಿರತೆ ಸೆರೆಗೆ ಹೌಸಿಂಗ್ ಬೋರ್ಡ್ ಕಾಲೋನಿ ಸಮೀಪದ ಗುಂಡುಮಲ್ಲು ಅವರ ಜಮೀನಿನಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಬೋನು ಇರಿಸಿದ್ದರು. ಆಹಾರ ಅರಸಿ ಬಂದ ಚಿರತೆ ಬೋನಿನಲ್ಲಿ ಬಂದಿಯಾಗಿದೆ. ಹಸು, ಮೇಕೆ, ಕುರಿಗಳನ್ನು ಬಲಿ ಪಡೆದಿದ್ದ ಚಿರತೆ ಈ ಭಾಗದ ರೈತರಲ್ಲಿ ಹೆಚ್ಚಿನ ಆತಂಕ ಮೂಡಿಸಿತ್ತು. ಕಳೆದ ವಾರವಷ್ಟೇ ಇದೇ ಸ್ಥಳದಲ್ಲಿ ಐದು ವರ್ಷದ ಗಂಡು ಚಿರತೆ ಬೋನಿಗೆ ಬಿದ್ದು ಬಂದಿಯಾಗಿತ್ತು. ಕಳೆದ ವಾರವಷ್ಟೇ ಇದೇ ಸ್ಥಳದಲ್ಲಿ ಬೋನಿಗೆ ಬಿದ್ದ ಐದು ವರ್ಷದ ಗಂಡು ಚಿರತೆಯನ್ನು ಆನೆಚೌಕೂರು ಅರಣ್ಯಕ್ಕೆ ಬಿಡಲಾಗಿತ್ತು. ವಾರ ಮಾಸುವ ಮುನ್ನವೇ ಅದೇ ಸ್ಥಳದಲ್ಲಿ ಏಳು ವರ್ಷದ ಗಂಡು ಚಿರತೆ ಸೆರೆಯಾಗಿರುವುದು ರೈತರು ಹಾಗೂ ಸಾರ್ವಜನಿಕರಲ್ಲಿ ಮತ್ತಷ್ಟು ಆತಂಕ ಮನೆ ಮಾಡುವಂತೆ ಮಾಡಿದೆ. ಈ ಭಾಗದಲ್ಲಿ ಮತ್ತಷ್ಟು ಕಾಡು ಪ್ರಾಣಿಗಳು ಇರುವ ಶಂಕೆ ಇದೆ. ಅರಣ್ಯ ಇಲಾಖೆ ಬೀಟ್ ವ್ಯವಸ್ಥೆ ಹೆಚ್ಚಿಸಬೇಕಿದೆ. ಬಲಿಯಾದ ಸಾಕು ಪ್ರಾಣಿಗಳ ವಾರಸುದಾರರಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ರೈತರು ಹಾಗೂ ಸಾರ್ವಜನಿಕರು ಅರಣ್ಯಾಧಿಕಾರಿಗಳಿಗೆ ಮನವಿ ಮಾಡಿದರು. ಪಟ್ಟಣದ ಆಸುಪಾಸಿನ ಗ್ರಾಮಗಳಾದ ಹೊಸತೊರವಳ್ಳಿ, ಬೆಳಗನಹಳ್ಳಿ, ಶಾಂತಿಪುರ, ಒಡ್ಡರಗುಡಿ ಸೇರಿದಂತೆ ಅನೇಕ ಗ್ರಾಮಗಳ ಜನರು ಚಿರತೆ ಹಾವಳಿಯಿಂದಾಗಿ ಜಮೀನಿನಲ್ಲಿ ಕೆಲಸ ಮಾಡಲು ಹಾಗೂ ಒಬ್ಬೊಬ್ಬರೇ ತಿರುಗಾಡಲು ಭಯಪಡುವಂತಾಗಿದೆ.
ಅಣ್ಣ ನಡಿ ಅಮ್ಮ, ಒಂಚೂರು ಈ ಕಡೆ ಬನ್ನಿ ಅಮ್ಮ. ಅಣ್ಣ, ಒಂಚೂರು ಈ ಕಡೆ ಬನ್ನಿ ಅಣ್ಣ.
ಅಂತಂದ್ರೆ ಹಸು ಬೆ- ಬೆಲೆ ಬಾಳ್ತಿಂದ ನೀವು ರಿಪೋರ್ಟ್ ಹಾಕಿ ಒಂದ್ ಸ್ವಲ್ಪ.
ಇಲ್ಲ ಇಲ್ಲ ಸರ್, ಅದ್ರ ಬೆಲೆ ಏನು ಬಾಳ್ತಿದ್ರೆ ನಾವು ಅದನ್ನೇ ಹಾಕ್ತೇವೆ ಸರ್.
ಅದೇ, ಯಾಕೆಂದ್ರೆ ನೀವು ನಿನ್ನೆ ನೋಡಿದ್ರ ಹಸುನ.
ಇಲ್ಲ ಇಲ್ಲ ಸರ್, ನೀವು ನೋಡಿ ಸರ್, ಖಂಡಿತ ನಾವೇನು ಬೆಲೆ ಬಾಳತ್ತಂದ್ರೆ ಅದ್ರ ಬೆಲೆ ಬಾಳನ್ನ ಅದ್ರ ಅದ್ರದ್ದು ಎಷ್ಟು ಮೂವತ್ತು ಸಾವಿರನೋ ಇಪ್ಪತ್ತು ಸಾವಿರನೋ
ಇದಕ್ಕೆ ನೀವು ಏನೇ ಇದ್ರು ಒಂದು ಮೂ ಐವತ್ತು ಸಾವಿರ ರೂಪಾಯಿ ಹಾಕಿ ಇದಕ್ಕೆ.
ಹಾಂ, ಅದೆಷ್ಟಿದೆ ಅಷ್ಟು ಹಾಕ್ತೇವೆ ಸರ್.
ನೀವು ಇದು ಮಾಡಿ, ಇದಕ್ಕೆ ಮಾಡ್ಕೊಡಿ ಒಂದ್ ಸ್ವಲ್ಪ.
ಆಯ್ತು, ಮಾಡ್ಕೊಡ್ತೇವೆ ಸರ್, ಮಾಡ್ಕೊಡ್ತೀವಿ ಸರ್.
ನಿಮ್ಮ ನಂಬರಿಂದ ಮಾತಾಡಿ ಹೆಚ್ಚಿಗೆ ಬರೋಕೆ. ನಾನು ರಿಪೋರ್ಟ್ ಹಾಕ್ಸಿದ್ದೀನಿ, ಎಲ್ಲ ಪೂರ್ತಿ ಕಳಿಸ್ಕೊಡ್ತೀನಿ ನಾಳೆ.
ಇಲ್ಲ ಸರ್, ನಾವು ಇನ್ನು ಅವತ್ತೇ ಬಂತು ಮಾಡಿ.
ಇಲ್ಲ, ನಾಲ್ಕು ಗಂಟೆ ನಾಲ್ಕು ಗಂಟೆ ರಾತ್ರಿಗೆ ಕೊಡ್ತಾರೆ ಕರೆಂಟ್ನ.
ಬರಕ್ ಆಯ್ತಾ ಇಲ್ಲ, ಬಾರಿ ತುಂಬಾ ಪ್ರಾಬ್ಲಮ್ ಆಗೈತೆ ನಮ್ಗೆ. ಕರೆಂಟ್ ನಾಲ್ಕು ಗಂಟೆ ಕರೆಂಟ್ ಕಟ್ ಮಾಡಿಸಿ ನಮ್ಗೆ ಹತ್ತು ಗಂಟೆ ಕರೆಂಟ್ ಕೊಡ್ಸಿಯಪ್ಪ. ನಾ ನಮ್ಗೆ ನಾಲ್ಕು ಗಂಟೆ ಕೊಟ್ರೆ ನಮ್ಗೆ ಎಣ್ಣೆ ಹೆಂಗ್ಸು ಬರಕ್ಕಾಗಲ್ಲ, ನೀರ್ ಕಟ್ಟಕ್ಕಾಗಲ್ಲ, ತುಂಬಾ ಹಿಂಸೆ ಆಗೈತೆ ನಮ್ಗೆ.
ಹತ್ತು ಗಂಟೆ ಬೇಡ, ಆರು ಗಂಟೆ ಜೈಗೆ ಹೇಳಿದ್ವಿ ಕರೆಂಟ್.
ಪ್ರಾಬ್ಲಮ್ ಯಾವ್ದು ಫಸ್ಲಿಗೆ ನೀರ್ ಕಟ್ಟಕ್ಕಾಗಲ್ಲ, ಮಾಡಕ್ಕಾಗಲ್ಲ, ಬಂದು ವ್ಯವಸಾಯ ಮಾಡಕ್ ಇಲ್ಲ, ತುಂಬಾ ತೊಂದ್ರೆಲಿ ಇದೀವಿ ಸರ್. ತಿರ್ಗಾಡಕ್ಕೆ ಭಯ ನಮ್ಗೆ. ಮಕ್ಳು ಕಟ್ಕೊಂಡ್ ನಾನ್ ಬರ್ಬೇಕು, ಗಂಡಸ್ರು ಇಲ್ಲ ನಮ್ಗೆ. ನಮ್ ನಮ್ಗೆ ತುಂಬಾ ತೊಂದ್ರೆ ಆಗದೆ. ಕರೆಂಟ್ ಮಾತ್ರ ನಮ್ ನಾಲ್ಕು ಗಂಟೆ ಕರೆಂಟ್ ಬೇಡಿ, ನಮ್ಗೆ ಹತ್ತು ಗಂಟೆ ಕರೆಂಟ್ ಕೊಡ್ಸಕ್ಕೆ ಅವಕಾಶ ಮಾಡ್ಕೊಡಿ ಸರ್. ಹಾ.
ನೀವು ಒಂದ್ಸಲಿ.